ಇಷ್ಟು ದಿನ ಕೆ ಇಂದ ಸ್ಟಾರ್ಟ್ ಆಗೋ ಕ್ರಾಂತಿಗೆ ಪ್ರಮೋಷನ್ ಮಾಡ್ತೀವಿ, ಇದೇ ಒಂದು ವರ್ಷದ ಬಿಫೋರು. ಇವಾಗ ಕೆ ಇಂದ ಸ್ಟಾರ್ಟ್ ಆಗೋ ಕಾಟೇರಾಗೆ ಪ್ರಮೋಷನ್ ಮಾಡ್ತಿದ್ದೀವಿ. ಇದರಲ್ಲೆಲ್ಲ ನಮ್ಮವರೇ. ಯಾಕೆ ಅಂತ ಹೇಳಿದ್ರೆ ಮೊದಲನೇ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದೆ, ಗುರು ಶಿಷ್ಯರು ಅನ್ನೋ ಸಿನಿಮಾ. ಅದ್ರಲ್ಲಿ ತರುಣಣ್ಣ, ಜಡೇಶ್ ಸರು, ಪ್ರತಿಯೊಬ್ಬರು ಅದೇ ಟೀಮು. ಅದಾದ್ಮೇಲೆ ಇವಾಗ ಕಾಟೇರ ಪ್ರಮೋಟ್ ಏನು ಮಾಡೋದು ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸುಮಾರು ಹೀರೋ ಅಲ್ಲ, super hero D boss. Box office Sultan ಇದೆ ತಿಂಗಳು 29ನೇ ತಾರೀಕು. ತಿರ್ಗಾ ಕ್ರಾಂತಿ ಆದ್ಮೇಲೆ ಬರ್ತಿರೋದು. ಇನ್ನ ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡುತ್ತೆ 100% ಸಿನಿಮಾ. ಯಾಕಂದ್ರೆ ಈ ಟೈಮು ಎಲ್ಲ ಮಾಧ್ಯಮ ಮಿತ್ರರು ಮತ್ತೆ ನ್ಯೂಸ್ ಪೇಪರ್ ಅವರಾಗಿರ್ಬೋದು, ಡಿಜಿಟಲ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಇದೆ. ಬ್ಯಾಕ್ ಟು ಫಾರ್ಮ್ ತುಂಬ ಖುಷಿ ಆಗುತ್ತೆ. ನಾನು ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಟ್ರೈಲರ್ ನೋಡಿದ್ವಿ, ಸಾಂಗ್ಸ್ಗಳು ನೋಡಿದ್ವಿ. ಪಸಂದಾಗನೇ ಒಂದು ಸಾಂಗು 10 ಮಿಲಿಯನ್ ತುಂಬ ಆದಷ್ಟು ಬೇಗ ರೀಚ್ ಆಯಿತು. ರೆಕಾರ್ಡ್ ಕೂಡ ಬ್ರೇಕ್ ಆಯ್ತು ಅದು ಯೂಟ್ಯೂಬಲ್ಲಿ. ಎಲ್ಲ ಜಾಗದಲ್ಲೂ ರೆಕಾರ್ಡ್ ಬ್ರೇಕ್ ಆಗ್ತದೆ ಕಾಟೇರದು. ತುಂಬ ಖುಷಿ ಇದೆ. 29ನೇ ತಾರೀಕು ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಫಸ್ಟ್ ಡೇ ಫಸ್ಟ್ ಶೋ ನೋಡೋಕ್ಕಂತೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಸೆಲೆಬ್ರಿಟೀಸ್ ಜೊತೆ ಕುತ್ಕೊಂಡು ನೋಡೋದು, ಸಿನಿಮಾ ನೋಡೋಕ್ಕಾಗಲ್ಲ ಫಸ್ಟ್ ಡೇ. ಯಾಕೆ ಅಂತ ಹೇಳಿದ್ರೆ ಬರೀ ಸೌಂಡು, ಬರೀ ಶಿಳ್ಳೆ, ಚಪಾಳೆ, ಕೂಗು, ಡಿ ಬಾಸ್ ಅನ್ನೋ ಒಂದು ಜೈಕಾರ ಇದೇ ಕೇಳಿಸಿದ ಹೊರತು ಬಿಟ್ರೆ ಸ್ಕ್ರೀನಲ್ಲಿ ಏನೂ ನೋಡೋಕ್ಕಾಗಲ್ಲ ನಾವು. ಅದಕ್ಕೆ ನಾನು ಫಸ್ಟ್ ಡೇ ಮ್ಯಾಟ್ನಿ ಶೋ ನೋಡ್ತೀನಿ, ಮೇನ್ ಥಿಯೇಟ್ರಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಇಷ್ಟು ದಿನ ಕೆ ಇಂದ ಸ್ಟಾರ್ಟ್ ಆಗೋ ಕ್ರಾಂತಿಗೆ ಪ್ರಮೋಷನ್ ಮಾಡ್ತೀವಿ, ಇದೇ ಒಂದು ವರ್ಷದ ಬಿಫೋರು. ಇವಾಗ ಕೆ ಇಂದ ಸ್ಟಾರ್ಟ್ ಆಗೋ ಕಾಟೇರಾಗೆ ಪ್ರಮೋಷನ್ ಮಾಡ್ತಿದ್ದೀವಿ. ಇದರಲ್ಲೆಲ್ಲ ನಮ್ಮವರೇ. ಯಾಕೆ ಅಂತ ಹೇಳಿದ್ರೆ ಮೊದಲನೇ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದೆ, ಗುರು ಶಿಷ್ಯರು ಅನ್ನೋ ಸಿನಿಮಾ. ಅದ್ರಲ್ಲಿ ತರುಣಣ್ಣ, ಜಡೇಶ್ ಸರು, ಪ್ರತಿಯೊಬ್ಬರು ಅದೇ ಟೀಮು. ಅದಾದ್ಮೇಲೆ ಇವಾಗ ಕಾಟೇರ ಪ್ರಮೋಟ್ ಏನು ಮಾಡೋದು ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸುಮಾರು ಹೀರೋ ಅಲ್ಲ, super hero D boss. Box office Sultan ಇದೆ ತಿಂಗಳು 29ನೇ ತಾರೀಕು. ತಿರ್ಗಾ ಕ್ರಾಂತಿ ಆದ್ಮೇಲೆ ಬರ್ತಿರೋದು. ಇನ್ನ ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡುತ್ತೆ 100% ಸಿನಿಮಾ. ಯಾಕಂದ್ರೆ ಈ ಟೈಮು ಎಲ್ಲ ಮಾಧ್ಯಮ ಮಿತ್ರರು ಮತ್ತೆ ನ್ಯೂಸ್.